Ballari ಜೈಲಿನಲ್ಲಿರುವ ನಟ ದರ್ಶನ್ ಅವರನ್ನ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾಗಿದ್ದರು. ನಟ ಧನ್ವೀರ್, ಸುಶಾಂತ್ ನಾಯ್ಡು ಮತ್ತು ಹೇಮಂತ್ ಎನ್ನುವವರ ಜೊತೆ ಆಗಮಿಸಿದ ವಿಜಯಲಕ್ಷ್ಮಿ ದರ್ಶನ್ ಜೊತೆ ಚರ್ಚೆ ನಡೆಸಿದ್ದಾರೆ. ಇದೇ ವೇಳೆ ದರ್ಶನ್ಗೆ ಒಂದು ಬ್ಯಾಗ್ನಲ್ಲಿ ಬಟ್ಟೆ ಮತ್ತು ಇನ್ನೊಂದು ಬ್ಯಾಗ್ನಲ್ಲಿ ಡ್ರೈ ಫ್ರೂಟ್ಸ್ ನೀಡಿದ್ದಾರೆ. ಬಳಿಕ ಜಾಮೀನು ವಿಚಾರವಾಗಿ ವಕೀಲರು ಹಾಗೆ ಪತ್ನಿ ವಿಜಯಲಕ್ಷ್ಮಿ ಜೊತೆ ಚರ್ಚೆಯನ್ನ ನಡೆಸಿದ್ದಾರಂತೆ. ನಂತರ ಆತ್ಮೀಯ ಸ್ನೇಹಿತರಾದ ಧನ್ವೀರ್, ಹೇಮಂತ್ರನ್ನ ತಪ್ಪಿ ದರ್ಶನ್ ಭಾವುಕರಾಗಿದ್ರು ಎನ್ನಲಾಗಿದೆ. ಇದರ ನಡುವೆಯೇ ನಟ ದರ್ಶನ್ ಅವರಿಗೆ ಜೈಲಿನ ಅಧಿಕಾರಿಗಳು ಗುಡ್ News ಒಂದನ್ನ ನೀಡಿದ್ದರು. ಬಳ್ಳಾರಿ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಟಿವಿ ಭಾಗ್ಯ ಸಿಕ್ಕಿದೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಟಿವಿಯನ್ನ ಅಳವಡಿಸಲಾಗಿದೆ. ಆದರೆ ಕೇವಲ ಡಿಡಿ ಮಾತ್ರ ಬರುತ್ತೆ, ಬೇರೆ ಯಾವುದೇ ಖಾಸಗಿ ಚಾನೆಲ್ಗಳ ಸಂಪರ್ಕ ಇಲ್ಲ. ಇನ್ನು ಟಿವಿಯ ಬೆನ್ನಲ್ಲೇ ಹಾಸಿಗೆ, ದಿಂಬು, ಪ್ಲಾಸ್ಟಿಕ್ ಚೇರ್ಗೂ ಕೂಡ ದರ್ಶನ್ ಮನವಿ ಮಾಡಿದ್ದು, ಇದಕ್ಕೆ ಕೋರ್ಟ್ನಲ್ಲಿ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ. ನಟ ದರ್ಶನ್ ಅವರಿಗೆ ಬೆನ್ನು ನೋವಿದೆ, ಹೀಗಾಗಿ ಹಾಸಿಗೆ ದಿಂಬು ವ್ಯವಸ್ಥೆಗೆ ಮನವಿಯನ್ನ ಮಾಡಿದ್ರು. ಜೈಲಿನ ಮ್ಯಾನ್ಯುವಲ್ನಲ್ಲಿ ಇದ್ರೆ ಕೊಡ್ತಾರೆ ಅಂತ ಜಡ್ಜ್ ನಿನ್ನೆ ತಿಳಿಸಿದ್ದಾರೆ. ಇಂದು ಪರಿಶೀಲಿಸಿ ಹಾಸಿಗೆ ದಿಂಬು ಕೊಡುವ ಸಾಧ್ಯತೆ ಇದೆ. ಸದ್ಯ ನಟ ದರ್ಶನ್ಗೆ ಹೈ ಸೆಕ್ಯೂರಿಟಿ ಜೈಲಿನ ವಾರ್ಡ್ನಲ್ಲಿದ್ದು ಇತರೆ ಕೈದಿಗಳ ಸಂಪರ್ಕ ಇಲ್ಲದೆ ಏಕಾಂಗಿಯಾಗಿದ್ದಾರೆ. ನಿನ್ನೆ ನಟ ದರ್ಶನ್ ಅವರನ್ನ ಅವರ ಪತ್ನಿ ಮತ್ತು ಸ್ನೇಹಿತರು ಭೇಟಿಯಾಗಿದ್ದರು. Karnataka ವೇ ಮೆಚ್ಚಿದ ಕಾಟೇರ ಸಿನಿಮಾಗೆ ನಿನ್ನೆ ಪ್ರಶಸ್ತಿಗಳ ಮಳೆಯಾಗಿದೆ. ದುಬೈನಲ್ಲಿ ನಡೆದ ಸೈಮಾ ಅವಾರ್ಡ್ನಲ್ಲಿ ಕಾಟೇರ ಸಿನಿಮಾಗೆ 4 ಪ್ರಶಸ್ತಿಗಳು ಸಿಕ್ಕಿದೆ. ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ ಹರಿಕೃಷ್ಣಗೆ ಸಿಕ್ಕಿದ್ರೆ, ಬೆಸ್ಟ್ ಡೆಬ್ಯೂ ನಟಿ ಅವಾರ್ಡ್ ಆರಾಧನಾಗೆ ಒಲಿಯಿತು. ಪಸಂದಾಗವ್ನೆ ಹಾಡಿಗೆ ಮಂಗ್ಲಿಗೆ ಅತ್ಯುತ್ತಮ ಗಾಯಕಿ ಅವಾರ್ಡ್ ಒಲಿದಿತ್ತು. ಬರೋಬ್ಬರಿ 4 ಪ್ರಶಸ್ತಿಗಳು ಸಿಕ್ಕ ಖುಷಿಯಲ್ಲಿ ಕಾಟೇರ ಸಿನಿಮಾ ತಂಡವಿದೆ. ಆದರೆ ರಿಯಲ್ ಕಾಟೇರನಿಗೆ ಆ ಖುಷಿ ಇಲ್ಲ. ರಿಯಲ್ ಲೈಫ್ನಲ್ಲಿ ಕಟುಕನಾದ ಕಾಟೇರ 3 ತಿಂಗಳಿನಿಂದ ಕಂಬಿ ಹಿಂದೆಯೇ ಇದ್ದಾನೆ. ಈಗಲೂ ಕೂಡ ಕಂಬಿ ಹಿಂದೆಯೇ ಇರಪ್ಪ ಅಂತ ಕಾನೂನು ಆದೇಶ ಕೂಡ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಎಲ್ಲ 17 ಆರೋಪಿಗಳಿಗೂ ಕೂಡ ನ್ಯಾಯಾಂಗ ಬಂಧನ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. Bengaluru ಇನ 24ನೇ ಎಸಿಎಂಎಂ ಕೋರ್ಟ್ ಎದುರು ಎಲ್ಲ 17 ಆರೋಪಿಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದ್ರು. ಒಬ್ಬರನ್ನೊಬ್ಬರು ನ್ಯಾಯಾಧೀಶರು ಹೆಸರು ಕರೆದು ಇದ್ದಾರಾ ಅಂತ ಕನ್ಫರ್ಮ್ ಮಾಡಿಕೊಂಡರು. 17 ಜನರ ಪೈಕಿ ಮೊದಲು ನಟ ದರ್ಶನ್ ಪರ ವಕೀಲರು ಜಡ್ಜ್ ಮುಂದೆ ವಾದವನ್ನ ಮಂಡಿಸಿದ್ದರು. ದರ್ಶನ್ ಪರ ವಕೀಲರು ನ್ಯಾಯಾಧೀಶರ ಎದುರು ಜೈಲಿನ ಅಧಿಕಾರಿಗಳು ನಟ ದರ್ಶನ್ ಅವರ ಕುಟುಂಬದವರು, ಸ್ನೇಹಿತರ ಭೇಟಿಗೆ ಅವಕಾಶ ಕೊಡ್ತಿಲ್ಲ, ಹಾಗೆ ದರ್ಶನ್ ಅವರಿಗೆ ಬೆನ್ನು ನೋವಿದೆ, ಅವರು ಕೆಳಗೆ ಕುಳಿತುಕೊಳ್ಳಲು ಆಗುವುದಿಲ್ಲ, ಹೀಗಾಗಿ ಒಂದು ಪ್ಲಾಸ್ಟಿಕ್ ಚೇರ್ ನೀಡಲು ಕೋರ್ಟ್ಗೆ ಮನವಿ ಮಾಡಿದ್ದರು. ವಕೀಲರ ವಾದವನ್ನು ಆಲಿಸಿದ ನ್ಯಾಯಾಧೀಶರು ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನು ಕೊಡಬೇಕು, ಬೇಸಿಕ್ ನೀಡ್ಸ್ ಏನಿದೆ ಅದರಂತೆ ಕೊಡಲು ತಿಳಿಸ್ತೇವೆ ಎಂದು ಹೇಳಿದ್ದಾರೆ.
ಹೀಗೆ ವಾದ ಪ್ರತಿವಾದ ಮುಗಿತಾ ಇದ್ದಂತೆ ಎಲ್ಲ 17 ಆರೋಪಿಗಳಿಗೂ ಕೂಡ 24ನೇ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರು ನ್ಯಾಯಾಂಗ ಬಂಧನ ಅವಧಿಯನ್ನು ವಿಸ್ತರಿಸಿದ್ದಾರೆ. ಸೆಪ್ಟೆಂಬರ್ 30ರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಸೆಪ್ಟೆಂಬರ್ 30ಕ್ಕೆ ವಿಚಾರಣೆ ನಡೆಸೋಣ ಅಂತ ಹೇಳಿದ್ದಾರೆ. ನಟ ಡಾಲಿ ಧನಂಜಯ್ ಕಳೆದ ಜೂನ್ನಲ್ಲಿ ಕೋಟಿ ರೂಪವನ್ನ ತಾಳಿದ್ರು. ಅರ್ಥಾತ್ ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನ ಮಾಡಿದ್ದ ಕೋಟಿ ಚಿತ್ರದಲ್ಲಿ ಬಣ್ಣ ಹಚ್ಚಿದ್ರು. ಅದರ ಜೊತೆಗೆ ಅವರ ತಮಿಳು ಸಿನಿಮಾವೊಂದು ಸದ್ದಿಲ್ಲದೆ ತೆರೆ ಕಂಡಿತ್ತು. ಇದೀಗ ಅವರು ನಟಿಸಿರುವಂತಹ ಬಹುನಿರೀಕ್ಷಿತ ಪ್ಯಾನ್ ಇಂಡಿಯಾ ಸಿನಿಮಾವೊಂದು ರಿಲೀಸ್ ಆಗೋಕೆ ಮುಹೂರ್ತ ಫಿಕ್ಸ್ ಆಗಿದೆ. ಅದು ಕೂಡ ದೀಪಾವಳಿ ಹಬ್ಬದ ಸಮಯದಲ್ಲೇ ಅನ್ನೋದು ವಿಶೇಷ. ನಟ ಧನಂಜಯ್ ಮತ್ತು ತೆಲುಗು ನಟ ಸತ್ಯದೇವ್ ಒಟ್ಟಿಗೆ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಆ ಸಿನಿಮಾಗೆ ಜೀಬ್ರಾ ಅಂತ ಹೆಸರಿಟ್ಟಿದ್ದಾರೆ ಅಂತ ಈ ಹಿಂದೆಯೇ ಸುದ್ದಿಯಾಗಿತ್ತು. ಇದೊಂದು ಮಲ್ಟಿ ಸ್ಟಾರ್ ಸಿನಿಮಾ ಆಗಿದ್ದು ಇದರ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಹೌದು. ಇದೀಗ ಸದ್ದಿಲ್ಲದೆ ಜೀಬ್ರಾ ಚಿತ್ರದ ರಿಲೀಸ್ ಡೇಟ್ ಘೋಷಣೆಯಾಗಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಅಕ್ಟೋಬರ್ 31ರಂದು ತೆಲುಗು, Kannada, ತಮಿಳು ಮತ್ತು ಮಲಯಾಳಂ ಭಾಷೆಗಳಲ್ಲಿ ಜೀಬ್ರಾ ತೆರೆಗೆ ಬರಲಿಕ್ಕಿದೆ. ಇದೀಗ ರಿಲೀಸ್ ಡೇಟ್ ಘೋಷಣೆಯ ಹಿನ್ನೆಲೆಯಲ್ಲಿ ಹೊಸ ಮೋಷನ್ ಪೋಸ್ಟರ್ ಒಂದನ್ನು ಚಿತ್ರತಂಡ ರಿಲೀಸ್ ಮಾಡಿದೆ. ಜೀಬ್ರಾ ಸಿನಿಮಾದ ವಿಶೇಷತೆ ಅಂದರೆ ಇದರಲ್ಲಿ ಕಲಾವಿದರಿಗೆ ವಿಭಿನ್ನ ಲುಕ್ಗಳನ್ನು ನೀಡಲಾಗಿದೆ. ಧನಂಜಯ್ ಸತ್ಯದೇವ್ ಜೊತೆಗೆ ಕಟ್ಟಪ್ಪ, ಸತ್ಯರಾಜು, ಸತ್ಯ ಅಕಲ, ಜೆನಿಫರ್ ಪಿಕ್ಕಿನಾಟೋ, ಸುನಿಲ್, ಪ್ರಿಯಾ ಭವಾನಿ ಶಂಕರ್ ಮುಂತಾದವರು ನಟಿಸಿದ್ದಾರೆ. ಈ ಮೋಷನ್ ಪೋಸ್ಟರ್ನಲ್ಲಿ ಚೆಸ್, ಕಾಯಿನ್ ಫ್ಲಿಪ್ಪಿಂಗ್ ಹಾಗೆ ಕರೆನ್ಸಿ ನೋಟ್ಗಳು ಮತ್ತು ಫ್ಲೈಓವರ್ನಿಂದ ಕಾರು ಇಳಿಯುವ ದೃಶ್ಯಗಳು ಆಕರ್ಷಕವಾಗಿದೆ. ಬಹಳ ಕ್ರಿಯೇಟಿವ್ ಆಗಿ ಮೋಷನ್ ಪೋಸ್ಟರ್ ಅನ್ನ ರೆಡಿ ಮಾಡಲಾಗಿದೆ. ಜೀಬ್ರಾ ಸಿನಿಮಾವನ್ನ ಈಶ್ವರ್ ಕಾರ್ತಿಕ್ ನಿರ್ದೇಶನ ಮಾಡಿದ್ದು, ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾವಾಗಿದೆ. ಮಾಲಿವುಡ್ನಲ್ಲಿ ಹೇಮಾ ಕಮಿಟಿಯ ವರದಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿದೆ. ಹೇಮಾ ಕಮಿಟಿ ಮಾದರಿಯಲ್ಲೇ ಸ್ಯಾಂಡಲ್ವುಡ್ನಲ್ಲೂ ಕೂಡ ಸಮಿತಿ ರಚನೆ ಆಗಬೇಕು ಎಂಬ ಕೂಗು ಕೇಳಿ ಬರ್ತಾ ಇದೆ. ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಚೇತನ್ ಅಹಿಂಸಾ ನೇತೃತ್ವದ ಫೈರ್ ನಿಯೋಗ ಭೇಟಿ ಮಾಡಿ ಸ್ಯಾಂಡಲ್ವುಡ್ನಲ್ಲಿ ಕಲಾವಿದೆಯರ ಮೇಲೆ ಆಗ್ತಾ ಇರುವಂತಹ ಶೋಷಣೆಯನ್ನ ತಡೆಗಟ್ಟುವ ಸಂಬಂಧ ಸಮಿತಿಯನ್ನ ರಚಿಸುವಂತೆ ಮನವಿ ಮಾಡಿದೆ. ಇಂದು ಇದೇ ವಿಚಾರವಾಗಿ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಭೆ ನಡೆಯಿತು. ಲೈಂಗಿಕ ದೌರ್ಜನ್ಯ, ಮಹಿಳೆಯರ ಸುರಕ್ಷತೆಯ ವಿಚಾರವಾಗಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎನ್ಎಂ ಸುರೇಶ್ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದರು. ಈ ಮಹತ್ವದ ಸಭೆಯಲ್ಲಿ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ನಿರ್ದೇಶಕಿ ಕವಿತಾ ಲಂಕೇಶ್, ನಟಿಯರಾದ ನೀತು ಶೆಟ್ಟಿ, ಭಾವನಾ ರಾಮಣ್ಣ, ಸಂಜನಾ ಗಲ್ರಾನಿ, ತಾರಾ ಅನುರಾಧ, ಅನಿತಾ ಭಟ್, ಅಶ್ವಿನಿ ಗೌಡ, ವಾಣಿಶ್ರೀ, ಸಿಂಧು ಲೋಕನಾಥ್ ಮುಂತಾದವರು ಭಾಗವಹಿಸಿದ್ರು. ಸಭೆಯ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ನಾಗಲಕ್ಷ್ಮಿ ಚೌಧರಿ ಕೆಲ ಮಹತ್ವದ ವಿಚಾರಗಳನ್ನು ಹಂಚಿಕೊಂಡರು. ಒಂದು ಸಿನಿಮಾ ಮಾಡಬೇಕಾದ್ರೆ ಮಹಿಳೆಯರಿಗಾಗಿ ಮಿನಿಮಮ್ ಏನೇನು ವ್ಯವಸ್ಥೆ ಇರಬೇಕು ಅಂತ 17 ಪಾಯಿಂಟ್ಗಳನ್ನು ಮಾಡಿದ್ದೇನೆ. ಅದನ್ನು ಫಿಲ್ಮ್ ಚೇಂಬರ್ಗೆ ನೀಡುತ್ತಿದ್ದೇನೆ. ಕಾನ್ಫಿಡೆನ್ಷಿಯಲ್ ಆಗಿ ಸರ್ವೆ ಮಾಡಿ ಒಂದು ಕಾಯ್ದೆ ತರಬೇಕು ಅಂತ ಇದೆ. ಪಾಶ್ ಕಮಿಟಿ ಆಗಲೇಬೇಕು, ಅದಕ್ಕೆ ಸಮಯಾವಕಾಶ ಕೊಡೋಣ, ಸರ್ಕಾರದ ಮಟ್ಟದಲ್ಲಿ ಮಾತುಕತೆ ಮಾಡೋಣ ಎಂದು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿದ್ದಾರೆ. ದಕ್ಷಿಣ Kannada ಉಡುಪಿಯಲ್ಲಿ ಕಲ್ಜಿಗ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದ್ದು, ಸಿನಿಮಾ ನೋಡಿದವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾದಲ್ಲಿ ಎಲ್ಲೂ ಕೂಡ ದೈವದ ಅಪಪ್ರಚಾರ ನಡೆದಿಲ್ಲ. ಸಿನಿಮಾ ನೋಡದವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅವರು ಸಿನಿಮಾ ನೋಡಿ ಆಮೇಲೆ ಮಾತನಾಡಬೇಕು ಎಂದು ಕಲ್ಜಿಗ ಸಿನಿಮಾದ ನಿರ್ದೇಶಕ ಸುಮನ್ ಸುವರ್ಣ ಹೇಳಿದ್ದಾರೆ. ಮಂಗಳೂರು ನಗರದ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊರಗಿನಿಂದ ಒಂದಷ್ಟು ಭಿನ್ನ ಅಭಿಪ್ರಾಯ ಬರ್ತಾ ಇದೆ. ಆದರೆ ನಮಗೆ ಜನರ ಅಭಿಪ್ರಾಯ ಮುಖ್ಯ. ಒಂದು ಉತ್ತಮ ಸಿನಿಮಾ ಮಾಡುವ ಹಂಬಲ ನೆರವೇರಿದೆ. ಸಿನಿಮಾ ನೋಡಿದವರು ಇಂತಹ ಸಿನಿಮಾ ಇನ್ನಷ್ಟು ಬರಬೇಕು, ಇಂದಿನ ಯುವಜನತೆಗೆ ಇನ್ನಷ್ಟು ಭಯಭಕ್ತಿ ಬರುತ್ತೆ ಎಂದರು. ನಾಯಕ ನಟ ಅರ್ಜುನ್ ಕಾಪಿಕಾಡ್ ಮಾತನಾಡಿ, ಸಿನಿಮಾಗೆ ಅದ್ಭುತ ಪ್ರತಿಕ್ರಿಯೆ ಸಿಗ್ತಾ ಇದೆ. ಕಲ್ಜಿಗ ಸಿನಿಮಾವನ್ನ ಒಮ್ಮೆ ನೋಡಿದವರು ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ ಎಂದರು. ಹಾಗೆ ನಟ ವಿಜಯ್ ಶೋಭರಾಜ್ ಪಾವೂರು ಮಾತನಾಡಿ, ನಾವೆಲ್ಲರೂ ತುಳುವರು, ನಮ್ಮ ಸಂಸ್ಕೃತಿಗೆ ಅಪಚಾರವಾದರೆ ನಾವೆಲ್ಲ ಒಟ್ಟಿಗೆ ನಿಂತು ಹೋರಾಡೋಣ, ಆದರೆ ಒಳ್ಳೆಯ ಪ್ರಯತ್ನವನ್ನ ಮುಕ್ತ ಮನಸ್ಸಿನಿಂದ ಸ್ವೀಕರಿಸೋಣ ಎಂದರು. ನಟ ರಂಜನ್ ಬೋಳೂರು, ಜ್ಯೋತಿಷ್ ಶೆಟ್ಟಿ, ಚಿತ್ರ ಹಂಚಿಕೆದಾರರಾದಂತಹ ಸಚಿನ್ ಎಸ್ ಉಪ್ಪಿನಂಗಡಿ, ರಕ್ಷಿತ್ ಜೋಗಿ ಮತ್ತಿತರರು ಉಪಸ್ಥಿತರಿದ್ದರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.